ಸರ್ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ವಜೀರ್ ಪುನ್ನಪ್ಪ ದೇಮಣ್ಣವ್ರಂತ. ನಾವು ಬೆಳಗಾವಿಯಿಂದ ಪಕ್ಕಿಗೆ ಒಂದು ಹಳ್ಳಿ ಇದೆ, ಚಿಕ್ಕ ಹಳ್ಳಿ, ಆ ಕಡೋಲೆ ಅಂತ. ಅಲ್ಲಿ ನಾವು ಕುರಿಗಳನ್ನು ಸಾಕಣೆ ಮಾಡ್ಕೊಂಡು ನಾವು ಕುರುಗಾರರು. ನಮ್ಮ ಹಳ್ಳಿಯಲ್ಲಿ ಹಳ್ಳಿ ಹಳ್ಳಿ ನಮ್ಮ ರೈತರ ಹೊಲದಲ್ಲಿ ಮನಸ್ಸಿಕೊಂಡು ತರ್ಬಿಕೊಂಡು ಅವ್ರಿಗೆ ಗೊಬ್ಬರ ಮಾಡ್ತೇವೆ ನಾವು. ಅವ್ರ ಹೊಲದಲ್ಲಿ ಗೊಬ್ಬರ ಮಾಡಿದರೆ ಅವ್ರು ನಮಗೆ ಕಾಳದು ಕೊಡ್ತಾರೆ. ಹೊಲದಲ್ಲಿ ಬೆಳೆದು ಬೆಳೆ ಏನೇನು ಬರುತ್ತೆ ಅದನ್ನು ಅವ್ರಿಗೆ ಚೆನ್ನಾಗಿ ಫಲ ಕೊಡುತ್ತೆ ಅದು ಗೊಬ್ಬರದಿಂದ. ಹಾಗಾಗಿ ನಾವು ಆ ಕುರಿಗಳನ್ನು ಸಾಕೋದ್ರಿಂದ ಈ ಉಣ್ಣೆ ಕಂಬಳಿ ಮೊದಲು ಕಂಬಳಿಯಲ್ಲಿ ಎಷ್ಟು ಒರಿಜಿನಲ್ ಕಂಬಳಿ ಇದು ಕುರಿಯಲ್ಲಿ ನೈಸರ್ಗಿಕ ಬಂದಿದಂಥ ಕಂಬಳಿ ಮಳೆಯಲ್ಲಿ ಇದು ಮಳೆಯಲ್ಲಿನೂ ಕೂಡ ಮನುಷ್ಯರಿಗೆ ನೀರು ಬರ್ತಿದ್ದಿಲ್ಲ. ಮೊದಲು ಇದನ್ನು ಹೊತ್ಕೊಂಡು ಹೊಲದಾಗೆ ಕಳೆ ಮಾಡ್ತಿದ್ರು, ಗುಡದಲ್ಲಿ ಎಮ್ಮೆ ಮೇಯ್ಸಕ್ಕೆ ಹೋಗ್ತಿದ್ರು. ಅಲ್ಲೇ ಮಕ್ಕೊಂದ್ರೂ ಕಂಬಳಿ ಇದು ಬೆಚ್ಚಗಿರ್ತಿತ್ತು, ಒಳಗೆ ನೀರು ತಗೋತಿದ್ದಿಲ್ಲ. ಇದರಿಂದ ಭಾಳ ಮೊದಲು ಉಪಯೋಗ ಮಾಡ್ತಿದ್ರು. ಅದರಿಂದ ಕಂಬಳಿಯಿಂದ ಮತ್ತು ಬೇರೆ ಬೇರೆ ರೋಗನೂ ಬರ್ತಿದ್ದಿಲ್ಲ. ಅದ್ರ ಯೋಗ ಮಾಡ್ತಿದ್ರು, ಅದರಿಂದ ಕೂರ್ಗಿ ಮೇಲೆ ಪೂಜೆ ಮಾಡ್ತಿದ್ರು. ಆಮೇಲೆ ಬಿತ್ತುವಾಗ ರೈತರು ಅದನ್ನು ಪೂಜೆ ಮಾಡಿನೇ ಬಿತ್ತಿದ್ರು. ಈ ಥರ ಕಂಬಳಿ ಪೂಜೆ ಮಾಡಲಿಕ್ಕೆ ನಮ್ಮ ರೈತರು ಕೂಡ ಅದನ್ನ ಪೂಜೆ ಮಾಡಿ ಗದಿಗೆ ಮಾಡಿ ಇಂಥ ಎಲ್ಲ ಉಪಯೋಗ ಮಾಡ್ತಿದ್ರು. ಅದು ಒಳ್ಳೆಯಿಂದ ಇತ್ತು. ಈಗ ನಾವು ಆ ಉಣ್ಣಿಯನ್ನೇ ಕಂಬಳಿ ಮಾಡೋದು ಜನರೆಲ್ಲ ಹೋಗಿಬಿಟ್ರು. ಅದನ್ನ ನೂಲು, ಸಣ್ಣ ನೂಲು ತೆಗೆದು ಕಂಬಳಿ ಮಾಡ್ತಿದ್ರು ಮೊದಲು. ಇವಾಗ ಅದು ಎಲ್ಲರೂ ನೌಕರಿ ನೌಕರಿ ಅಂತೇಳಿ ಎಲ್ಲ ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗಕತ್ಬಿಟ್ರು. ಇದು ಉಣ್ಣೆ ಕೆಲಸ ಮಾಡೋರು ನಿಂತು ಬಿಟ್ರು. ಅದಕ್ಕಾಗಿ ನಾವು ಮತ್ತೆ ಅದನ್ನೇ ಈ ಕೆಲಸನ ನಾವು ಉಳಿಸ್ಬೇಕಲ್ಲ ಅಂಥೇಳಿ ನಾನು ಇದನ್ನು ಉಣ್ಣೆ ವೇಸ್ಟ್ ಮಾಡಬಾರ್ದು ಅಂತೇಳಿ ಇದನ್ನು ಬ್ಯಾಗ್ಗಳನ್ನ ಮಾಡಿ ಮಾಡಿ ಹೊರದೇಶದವ್ರಿಗೆ ಮ್ಯಾಟ್ಗಳು, ಇಂಥ ಮ್ಯಾಟ್ ಮಾಡೋದು, ಆಮೇಲೆ ಇಂಥವೆಲ್ಲ ನಾವು ಇದನ್ನು ಮಾಡೋಕೆ ಹೆಣ್ಮಕ್ಳಿಗೆ ಟ್ರೈನಿಂಗ್ ಕೊಟ್ಟು ಇದನ್ನು ಒಳ್ಳೆ ರೀತಿಯಿಂದ ಇದನ್ನು ಮಾಡ್ರಮ್ಮ, ನಿಮಗೆ ನಮ್ಮದು ಪರಂಪರಾ ಮಾಡ್ಕೊಂಬಂದಂಥ ಇದ ಉಳಿಲಿ, ಹಳ್ಳಿ ಜನರಿಗೆಲ್ಲ ಮತ್ತೆ ಗುರುತಾಗಲಿ, ಇದನ್ನು ಮತ್ತೆ ಉಪಯೋಗಿಸಿ ಮಾಡಲಿ ಅಂತೇಳಿ ನಾನು ಇದನ್ನು ಸ್ಟಾರ್ಟ್ ಮಾಡಿದ್ದೇನೆ.
ಓಕೆ.
ಹಾಂ.
ಸೊ ನಿಮ್ಮಲ್ಲಿ ಏನೇನು ಸಿಗುತ್ತೆ ಇವಾಗ?
ನಮ್ಮಲ್ಲಿ ಇದು ಎಲ್ಲ ಥರದಿಂದ ಯೂಸ್ ಮಾಡ್ಲಿಕ್ಕೆ ಬ್ಯಾಗು ಅಥವಾ ಜಾಕೆಟ್ಗಳು, ಆಮೇಲೆ ಇದು ಲ್ಯಾಪ್ಟಾಪ್ ಹಾಕ್ಯಾಕನು ಬಿದ್ರೂ ಅದ್ರಾಗ ನೀರು ಹತ್ತಬಾರ್ದು, ಬಿದ್ರೂ ಹೊಡಿಬಾರ್ದು, ಆ ಥರ ನಾವು ಬೆಚ್ಚಗಿರ್ಲಿಕ್ಕೆ ಬ್ಯಾಗ್ಗಳನ್ನು, ಏನರ ತಿಂಡಿ ಒಯ್ಲಿಕ್ಕೆ, ಮತ್ತು ನಮ್ಮ ಹಳ್ಳಿಯವರು ಬ್ಯಾಗ್ನಾಗ ಏನ್ರ ಇಟ್ಕೊಂಡು ಹೋಗಾಕ ಮಳೆ ಪಳಿ ಬಂದ್ರೂ ಇದು ತೊಯ್ಯುದಿಲ್ಲ, ಒಳಗೆ ನೀರು ತಗೋದಿಲ್ಲ. ಅದಕ್ಕಾಗಿ ಈಗಿದ್ದರೆ ಉಪಯೋಗ ಮಾಡಲಿ ಅಂತೇಳಿ ನಾವು ಇದನ್ನ ತಯಾರು ಮಾಡಕತ್ತೇವೆ ರೀ.
Okay okay.
ಹಾಂ.
ಸರ್, ಇವಾಗ ಇದನ್ನೆಲ್ಲ ಪರ್ಚೇಸ್ ಮಾಡಬೇಕು ಅಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ದಂಗೆ?
ನಮ್ಮನ್ನು ಕಡಿಮೆ ಮಾಡ್ಬೇಕಾದ್ರೆ ನಾವು ಬೆಳಗಾವಿ ಹತ್ತಿರ ಅಲ್ಲಿ ನಮ್ಮದು ಹೆಣ್ಮಕ್ಳೆಲ್ಲ ಒಂದು ಕೇಂದ್ರ ಇದೆ. ಆ ಕೇಂದ್ರದಲ್ಲಿ ಮಹಿಳಾ ಸ್ವಸಹಾಯ ಸಂಘ ಅಂತ ಅಲ್ಲಿ ನಾವು ಅವ್ರನ್ನ ಕರೆದುಕೊಂಡು ಮನೆಯಲ್ಲಿ ರಾತ್ರಿಯಲ್ಲಿ ಇದನ್ನು ಟ್ರೈನಿಂಗ್ ಕೊಟ್ಟು ಕೆಲಸ ಮಾಡ್ತಿದ್ದೆ.
Okay okay.
ಹಾಂ.
ಇವಾಗ ನಾವು ಇದನ್ನ ತಗೋಬೇಕು ಅಂತಂದ್ರೆ ನಿಮ್ಮನ್ನ ಹೆಂಗೆ ಸಂಪರ್ಕಿಸಬೇಕು?
ಆಗ ಅಂದರೆ ನಮ್ಮದು ಅಡ್ರೆಸ್ ನೀವು ತಗೋಬೇಕು. ಹಾಂ, ನಮ್ಮದು ಮಾಹಿತಿ ತೊಗೊಂಡು ಇದು ಎಲ್ಲಿ ಇರ್ತಾರೆ ಏನು ಅಂತ ನಮ್ಮನ್ನ ಕರ್ಸ್ಕೊಂಡ್ರೆ ನಾವು ಇಲ್ಲೇ ಬಂದು ನಿಮಗೆ ಈ ಮಾರಾಟನ ಮಾಡ್ಬೋದು. ಸರಿ, ಓಕೆ.
ನಮಸ್ತೆ. ನಮಸ್ತೆ ವೀಕ್ಷಕರೇ, ನೋಡಿದ್ರಲ್ಲ, ಈ ಒಂದು ಪರಂಪರೆ, ಈ ಒಂದು ಸಂಸ್ಕೃತಿನ ಉಳಿಸ್ಕೊಂಡ್ ಬರ್ತಾ ಇದಾರೆ ನಮ್ಮ ವಜ್ರ ದಿರಿಮನ್ನವರು. ನೀವು ಅಷ್ಟೇ ಇಂತಹ ವಸ್ತುಗಳು ಬೇಕು ಅಂತಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡ್ತೀನಿ, ನೋಡ್ತಾ ಇರ್ಬೋದು ಇಲ್ಲಿ. ನಿಮಗೂ ಬೇಕು ಅಂತ ಹೇಳಿದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ.